ನಮಸ್ಕಾರ. ಕಲಿಯುಗ ಇದು. ಈ ಕಲಿಯುಗದಲ್ಲಿ ದುಡ್ಡಿದ್ರೇ ಜೀವನ. ದುಡ್ಡಿದ್ರೆ ಎಲ್ಲರೂ ನಮ್ಮ ಹತ್ರ ಬರ್ತಾರೆ. ದುಡ್ಡಿಲ್ಲ ಅಂದರೆ ಯಾರೂ ಬರಲ್ಲ. ದುಡ್ಡಿಲ್ಲ ಅಂದರೆ ನಾಯಿನೂ ಮೂಸ್ ನೋಡಲ್ಲ. ಇದು ಕಲಿಯುಗ, ಅರ್ಥ ಮಾಡ್ಕೊಳ್ಳಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಹೋಗಬೇಕು. ಈಗ ಯಾರೋ ಲಕ್ಷಾಧಿಪತಿಗಳಾದರು, ಅವ್ರು ಯಾರೋ ಕೋಟ್ಯಾಧಿಪತಿಗಳಾದರು, ಹೆಂಗೋ ಇದ್ರಪ್ಪ, ಅವ್ರಿಗೇನೂ ಇರಲಿಲ್ಲ ಕಣ್ರಿ, ತಿನ್ನಾಕಿರಲಿಲ್ಲ, ಉಣ್ಣಾಕಿರಲಿಲ್ಲ, ಇವತ್ತು ಕೋಟ್ಯಾಧಿಪತಿಗಳಾದರು ಅಂತ ಜನ ಮಾತಾಡ್ತಿರ್ತಾರೆ. ಅರ್ಥ ಆಯ್ತಾ? ಅದು ಅವ್ರ ಅದೃಷ್ಟ, ಪೂರ್ವ ಪುಣ್ಯದ ಒಂದು ಫಲ, ಹಿಂದಿನ ಜನ್ಮದ ಹೊತ್ಕೊಂಬಂದಿರ್ತಾರೆ. ಅವ್ರದ್ದು ಜಾತಕ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಶ್ರೀಮಂತರಾದರು ಅಂತ. ಅರ್ಥ ಆಯ್ತಾ? ಇಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಎಲ್ಲರೂ ಬೆವರು ಸುರಿಸಿ ಕಷ್ಟಪಟ್ಟು ಓದ್ಬಿಟ್ಟು ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಾರೆ, ಉದ್ಯೋಗ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ, ಬಿಸ್ನೆಸ್ಸುಗಳು ಮಾಡ್ತಾರೆ, ಜಾಬ್ ಮಾಡ್ತಾರೆ. ಯಾಕೆ ಮತ್ತು ಹಣಕಾಸಿನ ಸಮಸ್ಯೆ ಬರ್ತಿದೆ, ಸಾಲಬಾಧೆಗಳ ಸಮಸ್ಯೆ ಬರ್ತಿದೆ? ಸಂಘಗಳಲ್ಲಿ ಸಾಲ, ಕೈ ಸಾಲ, ದಿನ ಇಂಟ್ರೆಸ್ಟು ಬಡ್ಡಿ ಕಟ್ಟಬೇಕು, ಬ್ಯಾಂಕ್ ಲೋನುಗಳು ಮಾಡ್ಕೊಂಡಿರ್ತಾರೆ. ಒಂದು ಸೈಟ್ ತಗೊಂಡು ಮನೆ ಕಟ್ಟಬೇಕಂದ್ರೆ ಲೋನ್ ಮಾಡಬೇಕು, ಲೋನುಗಳಿಲ್ದಲೇ ಮನೆಗಳಾಗಲ್ಲ. ದುಡಿಬೇಕು, ಎಷ್ಟು ದುಡಿಬೇಕು? ಸಾವಿರ ಲಕ್ಷ ಎಷ್ಟು ದುಡಿದ್ರೂ ಇವತ್ತು ಕಡಿಮೆ. ಮಕ್ಕಳಿಗೆ ಓದ್ಸೋಕ್ಕಾಗಲ್ಲ, ಲಕ್ಷಗಟ್ಟಲೆ ಫೀಸು. ಅವ್ರನ್ನ ಇಂಜಿನಿಯರಿಂಗು ಮೆಡಿಕಲ್ ಮಾಡಿಸಿ, ಮದುವೆ ಮಾಡಿಸಿ, ಉದ್ಯೋಗ ಕೊಡಿಸಿ, ಅಷ್ಟೊತ್ತಿಗೆ ತಂದೆ ತಾಯಿಗಳು ರೋಸ್ ರೋಸ್ ಎದ್ದು ಹೋಗಿರ್ತಾರೆ. ಕಷ್ಟಪಟ್ಟು ಬೆವರು ಸುರಿಸಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರು ದುಡ್ಡಿನ ಸಮಸ್ಯೆಗಳು ಯಾಕೆ ಬರುತ್ತೆ? ಹೆಂಗೆಂಗೋ ಇದ್ದರು ನಮ್ಮ ಅಕ್ಕದ ಅಕ್ಕಪಕ್ಕದ ಮನೆ, ಎದುರುಗಡೆ ಮನೆ, ಬಂಧು ಬಳಗದವರು, ಸ್ನೇಹಿತರು, friends, relatives, colleagues, far relatives ಹೆಂಗೆಂಗೋ ಇದ್ದರು ಇವತ್ತು ಮನೆಗಳು ಕಟ್ಕೊಂಡು ಲಕ್ಷಾಧಿಪತಿಗಳಾಗಿ ಕೋಟ್ಯಾಧಿಪತಿಗಳಾಗಲಿ ಕಾ ಕಾರುಗಳೆಲ್ಲ ತಗೊಂಡು ಐಷಾರಾಮಿ ಜೀವನ ಮಾಡ್ತಾರೆ. ಹೆಂಗಪ್ಪ ಅಂತ ಎಷ್ಟೋ ಜನ ಮಾತಾಡ್ತಿರ್ತಾರೆ. ಏಕೆಂದರೆ ನೋಡ್ರಿ, ಅದಕ್ಕೆ ಹೇಳೋದು ಜಾತಕ ಭಾಳ ಮುಖ್ಯ. ಅವರವ್ರ ಜಾತಕದಲ್ಲಿ ಗ್ರಹ ಆ ಒಂದು ಇಂಡಿಕೇಷನ್ಸ್ ಕೊಡ್ತಾ ಹೋಗುತ್ತೆ. ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನು ಭೂಮಿ ಮೇಲೆ ಇದ್ದನು ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋದು ದುಡಿಲೇಬೇಕು, ವ್ಯಾಪಾರ ಬಿಸ್ನೆಸ್ ಮಾಡೋದು ಮಾಡಲೇಬೇಕು ಅಲ್ವಾ? ಮತ್ತು ನೀವು ಯಾಕೆ ಶ್ರೀಮಂತರಾಗಿಲ್ಲ, ಅವ್ರು ಯಾಕೆ ಶ್ರೀಮಂತರಾಗ್ತಿದ್ದಾರೆ, ಅವ್ರು ಯಾಕೆ ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳಾಗ್ತಿರ್ತಾರೆ, ನಾವು ಯಾಕೆ ಆಗಿಲ್ಲ ಅಂತ ಈ ಪ್ರಶ್ನೆಗಳು ಬರ್ತಿರುತ್ತೆ. ಅದಕ್ಕೆ ಜಾತಕ.
ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ಪಾದ ಯೋಗ ಕರಣ ತಿಥಿ ಯಾವುದೇ ಆಗಲಿ, ಯಾವುದೇ ಗ್ರಹದ ದಶಾ ನಡೀಲಿ, ಗ್ರಹದಲ್ಲಿ ನಕ್ಷತ್ರದಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರಬೇಕು. ಇದು ಕೆ ಪಿ ಸಿಸ್ಟಮ್ ಪ್ರಕಾರ, ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ. ಇದು ಗೊತ್ತಿರೋರಿಗೆ ಅರ್ಥ ಆಗುತ್ತೆ. ಈ ಮನೆಗಳು ಆಪ್ರೇಟ್ ಆದರೆ ಮಾತ್ರ ಸಿಕ್ಕಾಪಟ್ಟೆ ದುಡ್ಡು, ಹೇರಳವಾಗಿ ದುಡ್ಡು, ಎಲ್ಲ ಕಡೆಯಿಂದ ದುಡ್ಡು, ಉದ್ಯೋಗದಿಂದ, ವ್ಯಾಪಾರದಿಂದ, ಅನ್ಯ ಮೂಲಗಳಿಂದ, ಅಗ್ರಿಕಲ್ಚರಿಂದ, ಎಲ್ಲ ರಿಲೇಟೆಡ್ಸಿಂದನೂ, ರಾಜಕೀಯದಿಂದ, ಫಿಲ್ಮ್ ಲ್ಯಾಂಡಿಂದ, ಎಲ್ಲ ಕಡೆಯಿಂದನೂ ದುಡ್ಡು ಬರುತ್ತೆ. ಅದೇ ಏನನ್ನ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತಂದರೆ ಉಡೀಸ್, ಎಲ್ಲ ಲಾಸ್. ಕೈ ಸಾಲ, ಸಾಲ ಮಾಡ್ಕೊಂಡು ಸೈಟು, ಮನೆ, ಮಠ, ಭೂಮಿ ಎಲ್ಲ ಕಳ್ಕಣ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಜಾತಕ ಭಾಳ ಇಂಪಾರ್ಟೆಂಟು. ಎಲ್ಲರೂ ಕಷ್ಟಪಡ್ತಾರೆ ಬೆವರು ಸುರಿಸಿ, ಮತ್ತು ಯಾಕೆ ದುಡ್ಡಿನ ಸಮಸ್ಯೆ ಬರ್ತಿದೆ, ಹಣಕಾಸಿನ ಸಮಸ್ಯೆ ಬರ್ತಿದೆ? ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಆ ಮಂತ್ರ ಹೇಳ್ಕಂತಾರೆ, ಈ ಮಂತ್ರ ಹೇಳ್ಕಂತಾರೆ, ಆ ಹೋಮ ಮಾಡಿಸ್ತಾರೆ, ಈ ಹೋಮ ಮಾಡಿಸ್ತಾರೆ, ಅಲ್ಯಾವುದೋ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದಾಗುತ್ತೆ, ಈ ಪುಣ್ಯಕ್ಷೇತ್ರಗಳಿಗೆ ಹೋದರೆ ಒಳ್ಳೆಯದಾಗುತ್ತೆ, ವ್ರತ ಮಾಡ್ತಾರೆ, ಉರುಳು ಸೇವೆ ಮಾಡ್ತಾರೆ, ಕಾಲ್ನಡಿಗೆ ಮಾಡ್ತಾರೆ, ಒಂದಲ್ಲ ಎರಡಲ್ಲ ಮಾಡಿದರು ಮತ್ತು ಯಾಕೆ ಫಲ ಬರ್ತಿಲ್ಲ, ಯಾಕೆ ದುಡ್ಡಿನ ಸಮಸ್ಯೆ ಬರ್ತಿದೆ, ಸಾಲ ಬಾಧೆ ಬರ್ತಿದೆ, ಹಣಕಾಸಿನ ಸಮಸ್ಯೆಗಳು ಬರ್ತಿದೆ? ಅದಕ್ಕೋಸ್ಕರ ಜಾತಕನೇ ಹೇಳ್ತಾ ಹೋಗುತ್ತೆ. ಗ್ರಹಗಳಲ್ಲಿ, ನಕ್ಷತ್ರದಲ್ಲಿ, ದಶಾ ಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾ ನಡೀಲಿ, ಆ ಮನೆಗಳು ಬಂದರೆ ಮಾತ್ರ ದುಡ್ಡು, ದುಡ್ಡಿನ ಫಲ ಸಿಗುತ್ತೆ, ದುಡ್ಡು ಕೊಡ್ತವೆ. ಅದಕ್ಕೋಸ್ಕರ ಜಾತಕ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ದುಡ್ಡಿದ್ದರೆ ಎಲ್ಲರೂ ನಮ್ಮ ಹತ್ರ ಬರ್ತಾರೆ, ದುಡ್ಡಿಲ್ಲ ಅಂದರೆ ಯಾರೂ ಬರಲ್ಲ. ಎಚ್ಚರ. ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆ ಬಂದಾಗ ಆರೋಗ್ಯದ ಬೆಲೆ ಏನು ಅಂತ ಗೊತ್ತಾಗುತ್ತೆ. Purse, vanity bag, cash box, ಗಲ್ಲಾ ಪೆಟ್ಟಿಗೆ ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಎಸ್ ಬಿ ಅಕೌಂಟು, ಕರೆಂಟ್ ಅಕೌಂಟಲ್ಲಿ ದುಡ್ಡು ಖಾಲಿ ಆದಾಗ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಇವೆರಡು, ದುಡ್ಡಿನ ಬೆಲೆ, ಆರೋಗ್ಯದ ಬೆಲೆ, ಉಸಿರು ಓ ಉಸಿರು ಇರೋವರೆಗೂ, ಉಸಿರು ಹೋಗೋದ್ರೊಳಗಡೆ ಭಗವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಇದನ್ನು ತೋರಿಸೇ ತೋರಿಸ್ತಾನೆ. ಎಚ್ಚರ, ಎಚ್ಚರ, ಎಚ್ಚರ. ನಮಸ್ಕಾರ.